ಅವಾಗ ಇಲ್ದಿದ್ರೆ ನಾನು ಕೂಡ 30,000 ರೂಪಾಯಿ Scam ಆಗೈತೆ. ಎಲ್ಲ ಯಾವ ಥರ ಅಂದ್ರೆ ಹಿಂಗೆ ನಿಮ್ಮನ್ನು ನಂಬಿಸಿ ಕುತ್ತಿಗೆ ಕೊಯ್ಯಂಗಿದ್ದಾರೆ. ನನ್ನ ಟಿಕೆಟ್ ಇಲ್ದಿದ್ರೆ ಒಟ್ಟು ಬೆಂಗಳೂರಿಂದ ಹಿಡ್ಕೊಂಡು ಒಂದು 300 ಕಿಲೋಮೀಟರ್ ತನಕ ಅಷ್ಟು ನನ್ನ ಟಿಕೆಟ್ ಇತ್ತು. ಅದ್ರ ಮುಂದಿನ ಟಿಕೆಟ್ ಇಲ್ಲ. ಒಂದು ದೊಡ್ಡ ಮಟ್ಟಿಗೆ Scam ಆಗೈತ್ರಿ ಅದ. ಅವ್ರಂದ್ರೆ ಎಲ್ಲಿ ತನಕ TC ಬಂದು ನಮ್ಮನ್ನ ಇಳಿಸಲ್ಲ, ನಮಗೆ ಇದನ್ನ ಕೇಳೋ ಚೆಕ್ ಮಾಡೋಲ್ಲ, ಅಲ್ಲಿ ತನಕ ನಾವು ಈ ಟ್ರೈನ್ದಾಗ ಮನಿದಿಂದ 4000 ಕಿಲೋಮೀಟರ್ ದೂರ ಇದಾನೆ. ಅಟ್ಟತ್ರ ಅಂದ್ರೆ ಯಾರ ಕೈಯನ್ ಮೊಬೈಲ್ ತೊಗೊಂಡು ಹೋಗ್ಬಿಟ್ಟು. ಜೈ ಸಿಯಾರಾಮ್ ಎಲ್ಲರಿಗೂ. ಇವತ್ತಿನ ವಿಡಿಯೋದಾಗ ಒಂದು ಮೂರು ಟಾಪಿಕ್ ಬಗ್ಗೆ ಮಾತಾಡೋದನ್ರಿ. ಏನಂದ್ರೆ ಒಂದು ಹಾಸ್ಪಿಟಲ್ ಬಗ್ಗೆನೇ, ಮತ್ತೊಂದು ನನ್ನ ಲಾಸ್ಟ್ ಟ್ರಿಪ್ಗೆ ಹೋಗಿನ್ರಿ, ಅವಾಗ ಒಂದು 30,000 ರೂಪಾಯಿ ನನ್ನ ಕೂಡ Scam ಆಗೈತ್ರಿ ಅದೊಂದು. ಮತ್ತೊಂದು ಏನಿಲ್ಲದ್ರೆ Q&A ರೀ, ಲೈವ್ Q&A ಮಾಡೋದನ್ರಿ. ನಾನು ಇನ್ನೂ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿ ಇಟ್ಟೇನ್ರಿ. ಸೊ ಆ ಸ್ಟೋರಿದಾಗ ಎಲ್ಲರೂ ಭಾಳ ಕ್ವಶನ್ಗಳು ಕೇಳಿದ್ರಿ, ಅದನ್ನೆಲ್ಲ ಇಲ್ಲಿ ಆನ್ಸರ್ ಮಾಡ್ತೇನಂತ. ಫಸ್ಟ್ ಇಲ್ಲದ್ರೆ ಹಾಸ್ಪಿಟಲ್ ಬಗ್ಗೆ ಹೇಳಿ ನೋಡ್ರಿ, ಅದ್ರ ಬಗ್ಗೆ ಮಾತಾಡೋಣ್ರಿ ಅಂತ. ಹಾಸ್ಪಿಟಲ್ ಏನಂದ್ರೆ ರೀ, ಹಾಸ್ಪಿಟಲ್ ಒಂದು ಮಂತ್ ಹಿಂದ್ಗಡೆ ನಾ ಒಂದು ಇನ್ಸ್ಟಾಗ್ರಾಮ್ದಾಗ ಸ್ಟೋರಿ ಹಾಕಿನ್ರಿ. ಒಬ್ಬರು ಇಲ್ಲದ್ರೆ ಇಲ್ಲಿ ನಮ್ಮ ಊರನವ್ರ ರೀ, ಒಂದು ಆಕ್ಸಿಡೆಂಟ್ ಆಗಿತ್ತು, ಊರು ಗಾಡಿ ಮೇಲೆ ಹೊಂಟ್ರಿ ಆಕ್ಸಿಡೆಂಟ್ ಆಗಿತ್ತು. ಅದಕ್ಕೆ ನಾವು ಸ್ಟೋರಿ ಇಟ್ಟಿದ್ರಿ. ಸ್ಟೋರಿ ಇಡೋಣ, ಎಲ್ಲರೂ ಹೆಲ್ಪ್ ಮಾಡಿರಿ, ಎಷ್ಟಾಯ್ತು ನಿಮ್ಮ ಕೈಲಿ ಅಷ್ಟು ದುಡ್ಡನ್ನು ಶೇರ್ ಮಾಡಿರಿ ಅಂತ, ಟ್ರಾನ್ಸ್ಫರ್ ಮಾಡಿರಿ ಅಂತ ಹೇಳ್ ಮಾಡಿದ್ದು ರೀ. ಸೊ ಅವಾಗ ಭಾಳ ಜನ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿ ಟೋಟಲ್ ಇಲ್ಲದ್ರ 1,10,000 ರೂಪಾಯಿ. ಒನ್ ಡೇಗೆ ಫಸ್ಟ್ ಡೇ ಇಲ್ಲದ್ರ ಅವ್ರಿಗೆ 90,000 ರೂಪಾಯಿ ಶೇರ್ ಆಗಿದ್ದು ರೀ. ಸೆಕೆಂಡ್ ಡೇ ಇಲ್ಲದ್ರ ಎಷ್ಟೋ ಶೇರ್ ಆಗಿದ್ದು. ಟೋಟಲ್ ಒಂದು ಎರಡು ದಿನದಾಗ 1,10,000 ರೂಪಾಯಿ ಶೇರ್ ಆಗಿದ್ದಾವೆ ಬೈಂದವ್ರಿ ಅದಂದ್ರು. ಅಷ್ಟು ಹೆಲ್ಪ್ ಮಾಡಿದಿರಿ, ಅದಕ್ಕೆ ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು 30,000 Scam ಏನಂದ್ರೆ ರೀ, ನಾ ಲಾಸ್ಟ್ ಟೈಮ್ ಟ್ರಿಪ್ಗೆ ಹೋಗಿ ನೋಡಿ, ಒಂದು 25 ದಿವ್ಸ ಟ್ರಿಪ್ಗೆ ಹೋಗಿನ. ಅವಾಗ ಇಲ್ದ್ರ ಕೇದಾರ್ನಾಥ, ನಾರ್ತ್ ಈಸ್ಟ್, ಅದು ಹೆಡ್ ಹಂಟರ್ ಎಲ್ಲ ನೋಡ್ತಿಲ್ಲ ವಿಡಿಯೋಗಳದಾವ್ರಿ ಚಾನಲ್ ಮ್ಯಾಗ ಹೋಗಿ ನೋಡ್ರಿ. ಹೆಡ್ ಹಂಟರ ಇವೆಲ್ಲ ಟ್ರಾವೆಲ್ ಮಾಡಿ ಬಂದಿನ ರೀ. ಹೆಡ್ ಹಂಟರ್ ರೀ, ನಾಗಾಲ್ಯಾಂಡ, ಆಸಾಮ್ ಇವೆಲ್ಲ ಆ ಕಡೆ ನಾರ್ತ್ ಈಸ್ಟ್ ರೀ. ಮತ್ತು ನಮ್ಮ ನಾರ್ತ್ದಾಗಿರೋ ಒಂದು ಫೇಮಸ್ ಪ್ಲೇಸ್ ನಮ್ಮ ಕೇದಾರ್ನಾಥ. ಸೊ ಎಲ್ಲ ತಿರುಗಾಡಿ ಬಂದೇನಿ ರೀ. ಅವಾಗ ಇಲ್ದಿದ್ರೆ ನಾನು ಕೂಡ 30,000 ರೂಪಾಯಿ Scam ಆಗೈತೆ ರೀ. ಅದು ನಿಮ್ಗೆ ಕೂಡ ಶೇರ್ ಮಾಡ್ತೇನೆ, ನಿಮಗೂ ಒಂದು ನಾಲೆಜ್ ಸಿಕ್ಕಂಗೆ ಟ್ರಾವೆಲ್ ಎಲ್ಲ ಮಾಡ್ತೀನಿ ಅಂದ್ರೆ ಈ ಥರದ್ದು ಇದರಿಂದ ದೂರ ಇರಿ ಅಂತ. ಫಸ್ಟ್ ಮೇನ್ ಇಂಪಾರ್ಟೆಂಟ್ ಏನಂದ್ರೆ ಟ್ರಾವೆಲ್ ಮಾಡ್ಕತ್ತೀರಿ ಅಂದ್ರೆ ಯಾರ ಮೇಲೆ ಭೀ ಟ್ರಸ್ಟ್ ಮಾಡಬೇಡ್ರಿ. ಹೊರಗಿನ ಜನರ ಮೇಲೆ. ನಮ್ಮ ಸೌತ್ ಬಿಟ್ಟು ಹೋದ್ರೆ ಅಂದ್ರೆ ಒಟ್ಟೆ ಯಾರ ಮೇಲೆ ಟ್ರಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ, ಬ್ಲೈಂಡ್ ಟ್ರಸ್ಟ್. ಯಾಕಂದ್ರೆ ಎಲ್ಲ ಯಾವ ಥರ ಅಂದ್ರೆ ಹಿಂಗೆ ನಿಮ್ಮನ್ನು ನಂಬಿಸಿ ಕುತ್ತಿಗೆ ಕೊಯ್ಯಂಗೆ ಇದಾರೆ. ನಿಮ್ಗೆ ಇಲ್ಕ ಚಲೋದಂಗೆ ಮಾತಾಡ್ಸಿ ಯಾಕೆ ಎಲ್ಲರೂ ಕರ್ಕೊಂಡು ಹೋಗಿ ಏನಾರ ಮಾಡಿ ರೊಕ್ಕ ಇಸ್ಕೊಂಗ್ ಐತ್ರಿ. ಸೊ ಟ್ರಾವೆಲ್ ಮಾಡ್ಕೊಂಟ್ರಿ ಅಂದ್ರೆ ಯಾರು ಕೂಡ ಎಷ್ಟು ಸ್ಮೂತ್ಲಿ ಮಾತಾಡಲಿ, ಚಲೋದಂಗೆ ಮಾತಾಡ್ರು, ಹಾಂ ಹಾಯ್ ಬಾಯ್ ಅಟ್ಟ ಮಾಡಿ ಅದು ನಿಮ್ಮ ನಿಮ್ದು ನಮ್ಮ ನಮ್ದು ಆ ಥರ ಇರೋದು ರೀ. ಯಾಕಂದ್ರೆ ಭಾಳ ಕಡೆ ಸ್ಕ್ಯಾಮ್ಗಳು ಆತಾವ್ರಿ. ನಾ ದಿಲ್ಲಿದಾಗ ನೋಡಿದೇನು ರೀ, ನನ್ನ ಕೂಡ <coughs> ಮೊಬೈಲ್ದಾಗ ಆಗಿತ್ತು ರೀ ಒಂದು, ಅದು ನಿಮ್ಮ ಮುಂದೆ ಹೇಳ್ತಾನಂತ. ಫಸ್ಟ್ Scam ಏನೈತಲ್ರಿ, ನಾ ಇಲ್ಲಿದ್ರ ಆಸಾಮ್ಗೆ ಹೊಂಟೇನಿ ರೀ. ಟ್ರೈನ್ ಲೋಕಲ್ ಟ್ರೈನ್ಲೇ ಹೋಗೋದನ್ನ ರೀ. ಅದಕ್ಕೆ ನಾ ಇಲ್ಲಿಂದ ಡೈರೆಕ್ಟ್ ಅದು ಲೋಕಲ್ ಟ್ರೈನ್ ಇಲ್ದ್ರೆ ಬೆಂಗಳೂರಿಂದ ಸ್ಟಾರ್ಟ್ ಆಗೋಯ್ತು. ನಾ ಬೆಂಗ್ಳೂರಿಗೆ ಹೋದೆನ್ ರೀ. <coughs> ಬೆಂಗ್ಳೂರಿಗೆ ಹೋಗಿ ಟ್ರೈನ್ ಹಿಡಿಬೇಕು ಮತ್ತು ಹೋಗಬೇಕು ಅಂತ. ಬೆಂಗ್ಳೂರಿಗೆ ಹೋದ ತಕ್ಷಣ ನಂಗೆ ಗೊತ್ತಾಯ್ತು ರೀ, ಅವು ಟ್ರೈನ್ಗಳು ಏನಂತ ಲೋಕಲ್ ಟ್ರೈನ್ ಎಲ್ಲಕ್ಕೆಲ್ಲ ಬಂದಾಗಿದಾವು, ನೀವು ಹೋದ್ರೆ AC ಟ್ರೈನ್ದಾಗ ಹೋಗಬೇಕು ಅಂತ. ಅವಾಗಿಲ್ದ್ರೆ AC train ಅದು 3200 ಏನೋ 300 ರೂಪಾಯಿ, <coughs> 3200 300 ರೂಪಾಯಿ ಈ ಥರ ಫೀಸ್ ಐತ್ರಿ. ಸೊ ಅಲ್ಲಿ ಅಟ್ಟನ್ನ ಫೋನ್ ಮಾಡಕ್ಕೆ ಬರ್ಲಾತೈತ್ರಿ. ಅದಕ್ಕೆ ಇಲ್ದಿದ್ರೆ ಅಲ್ಲಿ ಒಬ್ಬರ ಟಿಕೆಟ್ ಕೌಂಟ್ರ್ ಇದನ್ನ ಐತ್ರಿ, ಅಂದ್ರೆ ಇದು ಐತಿ ನೋಡಿ ನಮ್ದು ಬೆಂಗಳೂರಲ್ಲಿ ಮೇನ್ ಸಿಟಿ ಸೆಂಟ್ರಲ್ ಐತಿನ ಇದ್ರಲ್ಲೇ ರೈಲ್ವೆ ಸ್ಟೇಷನ್. ಅಲ್ಲೇ ಮುಂದ್ಗಡೆ ಒಂದು <coughs> ಟ್ರಾವೆಲ್ ಏಜೆನ್ಸಿ ಅವ್ರು ಇಲ್ದಿದ್ರೆ ರೈಲ್ವೆ ಸ್ಟೇಷನ್ದಾಗ ಬಂದ ಮಂದಿ ಕೇಳ್ಕತ್ತೀರಿ, ನೀವೆಲ್ಲರೂ ಹೋಗೋರ್ ಇದ್ರೆ ನೋಡಿ ಕಮ್ಮಿ ರೇಟ್ದಾಗ ನಿಮ್ಗೆ ಟಿಕೆಟ್ ತೆಗೆದು ಕೊಡ್ತಾವು ಹಂಗೆ ಹಿಂಗೆ ಆತು. ನಾ ಇಲ್ದಿದ್ರೆ ನಾ ಬೇನು ಅದು ಟ್ರೈನ್ ಹೋದ್ರೆ ಅದಕ್ಕೆಲ್ಕ 15 ನಿಮಿಷ ಇತ್ತು ಒಟ್ಟ ಟೈಮ್ ಉಳ್ದಿತ್ತು. ಸೊ ನಾ ಇಲ್ಕ ಇನ್ನು ಬೇರೆ ಆಪ್ಷನ್ ಎಲ್ಲ ಐತ್ರಿ. ನಮ್ಮ ಅಣ್ಣನ ಕಡೆ ಒಂದು 2000 ರೂಪಾಯಿ ಬಿಟ್ಕೊಂಡ್ರಿ. ಮತ್ತು ನನಗೆ ಇಷ್ಟದ ಒಂದು ಮ್ಯಾಗ ರೊಕ್ಕ 2000 ರೂಪಾಯಿ ಇದ್ರು, ಉಳ್ಕೆದೆಲ್ಲ <coughs> ಫೋನ್ಪೇ ಅಕೌಂಟ್ದಾಗಿದ್ದು. ಸೊ ಅವು 2500 ರೂಪಾಯಿ ಹಾಕಿ 2500 ರೂಪಾಯಿ ಟಿಕೆಟ್ ತೊಗೊಂಡಿನಿ ರೀ. 2200 2500 ರೂಪಾಯಿ ಐತ್ರಿ ಟೋಟಲ್ ಟಿಕೆಟ್ ಅದ. ಆ ಟಿಕೆಟ್ ತೊಗೊಂಡಿನಿ ರೀ, ಚೆಕ್ ಮಾಡಲಿಲ್ಲ ನಾ ಟಿಕೆಟ್ ಚೆಕ್ ಮಾಡಲಿಲ್ಲ. ಡೈರೆಕ್ಟ್ ಹೊಡ್ಕೊತ ಬಂದು ಟ್ರೈನ್ ಬೋರ್ಡ್ ಮಾಡಿರಿ. ಬೋರ್ಡ್ ಮಾಡಿ ಒಂದು 300 ಕಿಲೋಮೀಟ್ರ್ ಹೋಗೋಣ ಗೊತ್ತೈತ್ರಿ. ಆ ಟಿಕೆಟ್ ಇಲ್ಲದ್ರೆ ಒಟ್ಟು 300 ಕಿಲೋಮೀಟ್ರ್ ತಕದ ಅಷ್ಟೇ ಐತ್ರಿ, ಅದ್ರ ಮುಂದಿನ ಟಿಕೆಟ್ ಇಲ್ರಿ ಅದು. ನಾ ಅವಾಗ ಬಂದ್ರೆ ನನ್ನ ಸೀಟ್ ಮೇಲೆ ಬ್ಯಾರೆದವ್ರು ಬಂದು ಕೇಳ್ರಿ. ಸೊ ಈ ಸೀಟ್ ನಮ್ದು ಐತ್ರಿ, ಇಲ್ಲಿ ತನಕ ಐತೆ ಅಂತ ಅವ್ರು ಇದ್ದಿದ್ದ ಕೇಳಿರಿ. ಸೊ ಅವಾಗ ಗೊತ್ತೈತ್ರಿ ನಾ ಟಿಕೆಟ್ ಚೆಕ್ ಮಾಡಿ. ನಾನು ಟಿಕೆಟ್ ಇಲ್ದಿದ್ರೆ ಒಟ್ಟು ಬೆಂಗಳೂರಿಂದ ಹಿಡ್ಕೊಂಡು ಒಂದು 300 ಕಿಲೋಮೀಟರ್ ತನಕ ಅಷ್ಟು ನನ್ನ ಟಿಕೆಟ್ ಇತ್ತು, ಅದ್ರ ಮುಂದಿನ ಟಿಕೆಟ್ ಇಲ್ಲ. ಇಲ್ಲಿ ನಮ್ಮ ಬೆಂಗಳೂರು ಕೆಲ್ಸಕ್ಕೆ ಬರ್ತಾರೆ ಕಡೆ ಆಸಾಮ್ದಿಂದ ಅವು ಹುಡುಗರು ಇದ್ರು. ಸೊ ಒಂದು ದೊಡ್ಡ ಮಟ್ಟಿಗೆ Scam ಆಗೈತ್ರಿ ಅದ, ಇನ್ನೂ ಭೀ ಆಗ್ತಿರ್ಬೋದು. ಸೊ ಎಲ್ಲರೇ ನೀವು ಹಿಂಗೆ ಎಲ್ಲರ ಟ್ರಾವೆಲ್ ಹೊಂಟಿರ ಅಂದ್ರೆ ಫುಲ್ ಸೇಫಾಗಿ ಹೋಗಿರಿ, ಯಾರ ಮೇಲೂ ಟ್ರಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಈ ಥರ ಟಿಕೆಟ್ ಎಲ್ಲ ಏನಾರ ಇತ್ತ ತಗೋರಿ, ಫುಲ್ ಜಬೀಸ್ ಚೆಕ್ ಮಾಡಿ ಒಂದು 15 ನಿಮಿಷ ಟೈಮ್ ಆತಲ್ರಿ, ಅಲ್ಲೇ ನಿಂತು ಚೆಕ್ ಮಾಡಿ ಐನ್ ತಿಲ್ಕ ಹೋಗ್ರಿ. ಇಂಥವು ಭಾಳ Scam ಹಾಕವ್ರಿ ನಮ್ಮ ದೋಸ್ತ ಅಲ್ಲಿ ನನಗಟ್ಟ ಅಲ್ರಿ ನೋಡ್ರಲ್ಲ, 60 ಜನಕ್ಕೆ ಐತೆ ಅಂದಮೇಲೆ ಅವ್ರು ಏನ್ರ ಫುಲ್ ಎಲ್ಲ ತಯಾರಿ ಮಾಡ್ಕೊಂಡು Scam ಮಾಡತ್ತಾರೆ. ಅದ್ರ ಮುಂದೆ ಏನಾಯ್ತಂದ್ರೆ ಇನ್ನು 300 ಕಿಲೋಮೀಟ್ರಾಗ ನಾನು ಟ್ರೈನ್ ಇಳಿಬೇಕಲ್ಲರಿ ಸ್ಟೇಷನ್ದಾಗ. ಅವಾಗ ಇಲ್ಲದ್ರೆ ಇನ್ನು ಇಳ್ಯಾವ್ರ ಹೆಂಗೆ ರೀ, ಇಳ್ಯಾವ್ರ ಅಂದ್ರೆ ಅದನ್ನ ಟ್ರೈನ್ ಬಿಡ್ತಂದ್ರೆ ವಾಪಸ್ ಬರ್ಬೇಕ್ರಿ, ಇಲ್ಲಾಂದ್ರೆ ಬೇರೆ ಟ್ರೈನ್ ಎಲ್ಲ. ಅದಿಲ್ದಕ್ಕೆ ಹಂಗೆ ಕೂತಿರಿ ಗಾಡ್ಯಾಗ ಒಂದು ಕಡೆ ಎಲ್ಲ ಸೈಡ್ಗೆ ಹೋಗಿ ಕೂತುರಿ. ಅವರೆಲ್ಲ ಹುಡುಗರು ಇದ್ರಲ್ಲ, ಎಲ್ಲರಿಗೂ ನಾ ಭೀ ಭೇಟಿ ಆದಂದ್ರೆ ಅವ್ರು ಭೀ ಹೇಳ್ರಿ ಏನೇನಾಯ್ತು ಅಂತ, ನಾ ಭೀ ಶೇರ್ ಮಾಡಿರಿ. ಸೊ ಅವ್ರು ಹಿಂದಿದಾಗ ಶೇರ್ ಮಾಡಿರಿ. ಅವ್ರು ಅಂದ್ರೆ ಎಲ್ಲಿ ತನಕ TC ಬಂದು ನಮ್ಮನ್ನ ಇಳಿಸಲ್ಲ, ನಮಗೆ ಇದನ್ನ ಕೇಳೋ ಚೆಕ್ ಮಾಡೋಲ್ಲ, ಅಲ್ಲಿ ತನಕ ನಾವು ಈ ಟ್ರೈನ್ದಾಗ ಏನ್ರಿ ಯಾವಾಗ ಬಂದು ಕೇಳ್ತಾ ನೋಡ್ರಿ, ಅಲ್ಲಿ ಮುಂದಿನ ಸ್ಟೇಷನ್ಗೆ ಎಲ್ಲರೂ ಇಳಿನ್ರಿ, ಮತ್ತು ಅಲ್ಲಿಂದ ಏನ್ರ ಮತ್ತು ಬಸ್ ಎಲ್ಲ ಏನಾರ ನೋಡ್ಕೊ ಬರ್ತೀವಿ ಅಂತ. ಸೊ ಎಲ್ಲರೂ ಹಂಗೆ ಕೂತುರಿ, ಕೂತು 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 ಮುಂದೆ ಹೋಗೋಣ. ರಾತ್ರಿ 3 ಗಂಟೆಗೆ ಎಲ್ಲೋ ಒಂದು ಸ್ಟೇಷನ್ದಾಗ TC ಇಳಿಸಿದ್ರಿ ನಮ್ಮನ್ನೆಲ್ಲರೂ. ಫೈನ್ ಮಾಡ ಹಾಕತ್ತಾರಿ, ಒಂದು 2 ಜನ ಫೈನ್ ಕೊಟ್ರಿ, 4000 ರೂಪಾಯಿ ಫೈನ್ ಮತ್ತೆ ಹಾಕತ್ತೀರಿ ಅವ್ರು. ನನ್ನ ಟಿಕೆಟ್ ಇಸ್ಕೊಳ್ಳೋರ್ಲಕ್ರಿ ಅವ್ರ 4000 ಇಸ್ಕೊಕತ್ತೀರಿ. ಸೊ ಒಬ್ಬರು ಕೆಲವು ಜನ ಕೊಟ್ರಿ, ಒಂದು 2-3 ಜನ ಖರೆ ನಾ ಅಫೋರ್ಡ್ ಮಾಡಕ್ಕೆ ಬರ್ಲತ್ತದ್ರಿ ಅದ. ಅದಕ್ಕೆ ನಾ ಇದ್ದದ್ರ ರೊಕ್ಕ ಕೊಡ್ಲಿಲ್ಲ ರೀ, ಹಂಗೆ ಕೆಳಗೆ ಇಳ್ನು. ನನ್ನ ಜೊತೆ ಇನ್ನೂ ಒಂದು ಕೆಲವೊಂದು 20-25 ಹುಡುಗರು ಅವ್ರು ಭೀ ಹೇಳ್ರಿ, ಎಲ್ಲರೂ ಕೂಡಿ. ಆಮೇಲೆ ಅದ್ರ 2 ದಿವಸ ಕಂಟಿನ್ಯೂ ಲೋಕಲ್ ಟ್ರೈನ್ದಾಗ ಬೇರೆ ಬೇರೆ ಟ್ರೈನ್ಗಳು ಚೇಂಜ್ ಮಾಡ್ಕೊಂಡು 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 ಮತ್ತೆ ಟ್ರಾವೆಲ್ ಮಾಡಿ ಆಸಾಮ್ಗೆ ಹೋಗಿ ಆಸಾಮ್ದು ವೀಡಿಯೋ ಮಾಡಿರಿ. ಆಸಾಮ್ ವೀಡಿಯೋ ಮಾಡಿ ನಾಗಾಲ್ಯಾಂಡ್ಗೆ ಹೋಗಂದ್ರಿ. ನಾಗಾಲ್ಯಾಂಡ್ಗೆ ಹೋಗಿ ಹೆಂಗೈತಂದ್ರೆ ರೀ, ನಾಗಾಲ್ಯಾಂಡ್ದಾಗ ಒಂದು ಹೆಡ್ ಹಂಟರ್ ವೀಡಿಯೋ ಮಾಡೋದನ್ನ ರೀ. ಹೆಡ್ ಹಂಟರ್ ವೀಡಿಯೋ ಮಾಡ್ಕೊ ರೀ. ಹೋಗೋಣ ಇಲ್ಲದ್ರ ಅವ <coughs> ಹೆಡ್ ಹಂಟರ್ ನಡು ಮಿಡ್ ಇರ್ತಲ್ಲ ರೀ, ಒಬ್ಬ ನಾ ಏನು ಮಿಡ್ ಯಾರನ್ನೂ ಒಯ್ಲ ಏನ್ರಿ, ನಾ ಡೈರೆಕ್ಟ್ ಭೇಟಿ ಹಾಕೊಂಡ್ರು. ಅವಾಗ ಎಲ್ಲರ ಒಬ್ಬ ದಾದಾ ಗಟ್ ಬಿದ್ರಿ, ನನ್ನ ಜೊತೆ ಮಾತಾಡಿದ, ಯಾನ ಹಿಂಗೆ ಹೆಂಗೆ ವೀಡಿಯೋ ಮಾಡ್ತೀರಿ ಯಾನ ಎಲ್ಲ ಕೇಳಿರಿ. ಸೊ ನಾ ಎಲ್ಲ ಹೇಳೀನಿ, ಯಾಕಂದ್ರೆ ಒಂದು ಕೇಳತ್ತಾರ ಅಂದ್ಮೇಲೆ ಅವ್ರಿಗೆ ರೆಸ್ಪಾನ್ಸ್ ಮಾಡೋದಂತ ಇದನ್ನ ಆಯ್ತಿರ್ಲೆ. ಸೊ ಅವ್ರಿಗೆಲ್ಲ ಹೇಳ್ರಿ ಈ ಥರ ವೀಡಿಯೋ ಮಾಡ್ತಾನೆ ಎಲ್ಲ ಅಂತ. ಅವ್ರು ಹೇಳ್ರಿ ನಾ ಎಲ್ಕ ನಿಮ್ಮನ್ನ ಭೇಟಿ ಮಾಡಿಸ್ತಾನೆ ನಡ್ರಿ ಅಂದ್ರಿ.
ಪೈಲೆ ಚಾರ್ಜಸ್ ಕೇಳ್ರಿ ಅವ್ರು. 1000 ರೂಪಾಯಿ ಚಾರ್ಜಸ್ ಕೊಡ್ಕತ್ತೆ ಅಂದ್ರೆ ರೀ. ನಾ ಎಲ್ಲ ಚಾರ್ಜಸ್ ಎಲ್ಲ ಏನು ಬ್ಯಾಡ್ರಿ ಅನ್ನ, ನನ್ನಂದು ಹೋತಾನೆ, ನನ್ನಂದು ಭೇಟಿಯಾಗಿ ಬರ್ತಾನೆ ರೀ ಏನು ಅನ್ನಂದ್ರು. ಇರ್ಲಿ ತಗೋ, ನಿಮ್ನ ಹಂಗೆ ಫ್ರೀದಾಗ ಒಯ್ತಾನೆ ರೀ ಅಂದ್ರೆ ಫ್ರೀದಾಗ ಕರ್ಕೊಂಡು ಹೋದ್ರಿ. ಕರ್ಕೊಂಡು ಹೋಗೋಣ ಇಲ್ಲದ್ರ ಹಿಂದಿನ ದಿಲ್ಕ ಎಲ್ಲ ಆದ ಕೂಡಲೇ ಲಾಸ್ಟಿಗೆ ಬರುವಾಗಿಲ್ಲದ್ರ ರೊಕ್ಕ ಕೇಳ್ಕದ್ರಿ. ಇನ್ನು ನಂಗೆ ಹೆಂಗಾಗಿತ್ತಲ್ರಿ, ಮನಿದಿಂದ 4000 ಕಿಲೋಮೀಟ್ರ್ ದೂರ ಅದಾನ ರೀ. ಯಾನ್ ಏನಕ್ಕೂ ಬರಲ್ಲ, ಬಿಡಕ್ಕೂ ಬರಲ್ಲ. ಅದಾದ ಕೂಡಲೇ ಇಲ್ಲಿ ದಿಲ್ಲಿಗೆ ಬೈನ್ರಿ. ದಿಲ್ಲಿದಿಂದ ಕೇದಾರ್ನಾಥ್ಗೂ, ಕೇದಾರ್ನಾಥ್ ಎಲ್ಲ ವೀಡಿಯೋ ಮಾಡ್ಕೊಂಡ್ರಿ. ದರ್ಶನ ಎಲ್ಲ ಭಾಳ ಭಾರಿ ಅಂದ್ರೆ ಭಾಳ ಭಾರಿ ದರ್ಶನ ಆಯಿತು. ದರ್ಶನ ಮಾಡ್ಕೊಂಡು ವಾಪಸ್ ಬೈನ್ರಿ. ನಾ ಇಲ್ಕ ಒನ್ ನೈಟ್ ಸ್ಟೇ ಮಾಡೀನಿ ಅಲ್ಲಿ. ಸ್ಟೇ ಮಾಡಿ ಬೆಳಿಗ್ಗೆ ಎಲ್ಲ ಕೇದಾರ್ನಾಥ್ ತಿರುಗಾಡಿ, ಮ್ಯಾಗ ಅಲ್ಲಿ ಮತ್ತೊಂದು ಗುಡಿ ಐತ್ರಿ, ಅಲ್ಲೆಲ್ಲ ತಿರುಗಾಡಿ ನಡ್ಕೋತ ಮತ್ತು ರಾತ್ರಿ ಟ್ರೆಕ್ಕಿಂಗ್ ಮಾಡ್ಕೋತ ಬೆಳಿಗ್ಗೆ 5 ಗಂಟೆಗೆ ತೆಳಗೆ ರೀಚ್ ಆದನ್ರಿ. ಇಲ್ಲಿ ಇದು ಗೌರಿ ಕುಂಡದಾಗ. ಅಲ್ಲಿಂದ ಟ್ಯಾಕ್ಸಿಗಳು ಹಿಡ್ಕೊಂಡು ಹೋದತ್ರಿ. ಹರಿದ್ವಾರಕ್ಕೆ ಬೈನ್ರಿ. ಹರಿದ್ವಾರದಿಂದ ಬಸ್ ಇದನ್ನ ಟ್ರೈನ್ ಹಿಡ್ಕೊಂಡು ದಿಲ್ಲಿಗೆ ಬೈನ್ರಿ. ದಿಲ್ಲಿಗೆ ಬಂದ ಒಂದು ಇನ್ನೊಂದು 3-4 ತಾಸು ಟೈಮ್ ಇತ್ತು ರೀ. ಒಟ್ಟ ಕುರ್ಚಿ ಮ್ಯಾಗ ಕೂತಿನು ಎಟ್ಟಲ್ರಿ. ರಾತ್ರಿ ಎಷ್ಟು ಆಗಿತ್ತು ತಲೆನ್ ತಂತ ನಿದ್ದೆ ಐತ್ರಿ. ಕೈಯಾಗ ಮೊಬೈಲ್ ಇತ್ತು, ಬ್ಯಾಗ್ ಇಲ್ಕ ಪೂರ ಹಿಂದೆ ಗಚ್ಚಿ ಕಟ್ಕೊಂಡಿನ್ರಿ ಬ್ಯಾಗ. ಕೈಯಾಗ ಮೊಬೈಲ್ ಐತ್ರಿ. ಕೂತು ಒಂದು ಕಣ್ಣು ಮುಚ್ಚಿ ಒಂದು 5 ನಿಮಿಷನಾಗ ಕಣ್ಣು ತೆರೆದೇನ್ರಿ. ಅಟ್ಟತ್ರಾಗ ಅಂದ್ರೆ ಯಾರ ಕೈಯಾಗ ಮೊಬೈಲ್ ತೊಗೊಂಡು ಹೋಗ್ಬಿಟ್ಟು. ಆದ್ರೆ ನಿಮಗೆ ಎಲ್ಲ ಟ್ರಾವೆಲ್ ಮಾಡ್ತಿದ್ರಿ ಅಂದ್ರೆ ಫುಲ್ ಅಂದ್ರೆ ಫುಲ್ ಸೇಫ್ ಆಗಿರ್ರಿ. ಇದ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಕೊಡೋದ್ರಿ. ಯಾಕಂದ್ರೆ ನೀವು ಬಿಟ್ಟು ಟ್ರಾವೆಲ್ ಮಾಡ್ಕತಿರ್ತೀರಿ, ಈ ಥರ ಸ್ಕ್ಯಾಮ್ಗಳು ನಿಮ್ಗೆ ಜೊತೆ ಆಗಬಾರ್ದು. ನನ್ನ ಜೊತೆ ಆಗೈತಿ ಆಗಲ್ರಿ, ಆದ್ರೆ ನಿಮ್ಮ ಜೊತೆ ಆಗೋದು ಬೇಡ ಅಂತ ಶೇರ್ ಮಾಡೋದನ್ರಿ. ಈ ವಿಡಿಯೋದನ್ನೇ ಮನೆಯವ್ರ, ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡ್ರಿ. ಯಾಕಂದ್ರೆ ಅವ್ರು ಭೀ ಎಲ್ಲ ಟ್ರಾವೆಲ್ ಕೊಂಟ್ರಿಂದ ಅವ್ರು ಭೀ ಇದನ್ನ ಇನ್ಫಾರ್ಮೇಷನ್ ಗೊತ್ತಾಗಲ್ರಿ, ಅವ್ರು ಭೀ ಸೇಫಾಗಿ ಟ್ರಾವೆಲ್ ಮಾಡಲಿ. ಸೊ ಇವತ್ತಿನ ವ್ಲಾಗ್ ಎಲ್ಲ ಚಾನಲ್ಸ್ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಶಿವನಾಥ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.